ಮಾಡಿದಂಥ ಚಿತ್ರಕ್ಕೆ ವಿಶ್ ಮಾಡಲಿಕ್ಕೆ, ಗುರು ದೇಶಪಾಂಡೆ ಅವ್ರನ್ನ ವಿಶ್ ಮಾಡಲಿಕ್ಕೆ, ರಮೇಶ್ ಬ- ರಮೇಶ್ ರೆಡ್ಡಿ ಅವ್ರನ್ನ ವಿಶ್ ಮಾಡ್ಲಿಕ್ಕೋಸ್ಕರ ರೆಡಿ ಇದೆಯಮ್ಮ? ಎಲ್ಲಿ ಟ್ರೈಲರ್?
ಕ್ಷಮಿಸ್ಬಿಡಿ, ನನ್ನಿಂದನೇ ಸ್ವಲ್ಪ ಲೇಟು. ಎಲ್ಲ ಇದಾಗ್ಬಿಡ್ಲಿ, ಮತ್ತೆ ಮಾತಾಡ್ತೀನಿ. ನನ್ನಿಂದನೇ ಲೇಟು. ಸೊ ಇಡೀ ಚಿತ್ರತಂಡದಿಂದ ನಾನು ಕ್ಷಮೆ ಕೇಳ್ತೀನಿ. ಲಾಂಚ್ ಮಾಡೋಣ.
ಲೈಫು ಅನ್ನೋ ಈ ಆಕಾಶದಲ್ಲಿ ಬೆಳಗ್ತಿರೋ ಕೋಟ್ಯಾನು ಕೋಟಿ ನಕ್ಷತ್ರಗಳ ಮಧ್ಯ ಸೂಪರ್ ಸ್ಟಾರ್ ಆಗ್ಬೇಕು ಅನ್ಕೊಂಡು ಹೊರಟಿರೋ ನನ್ ಕಥೆ ಇದು.
Challenging Star Darshan ಅವ್ರಿಗೆ ಚಿತ್ರತಂಡದ ವತಿಯಿಂದ ಒಂದು ಪುಟ್ಟ ಗೌರವ ಸಮರ್ಪಣೆ.
ಮಂಜು, ಒಂಚೂರು ಹಂಗೆ ಸೈಡ್, ಹಂಗೆ ಮಂಜು, ಮಂಜು ಹಂಗೆ ಮಂಜು.
ಬಂದಿದ್ದಾರೆ. ಎರಡು ಇನ್ಸಿಡೆಂಟ್ ನನಗೆ ತುಂಬ ಹೇಳಲೇಬೇಕು Darshan ಸರ್ ಬಗ್ಗೆ. ಆ, ಒಂದು ಜಗ್ಗುದಾದ ಶೂಟ್ ನಡೀತಾ ಇತ್ತು ಆ, ಎರಡು ವರ್ಷದ ಹಿಂದೆ. ಫಸ್ಟ್ ಟೈಮ್ ನಾನು ಸರ್ನ ಮೀಟ್ ಮಾಡಬೇಕು ಅಂತ ಹೋದೆ. ಸರ್ನ ನಾನು ಅಲ್ಲಿವರೆಗೂ ಮೀಟ್ ಮಾಡಿರಲಿಲ್ಲ, ಅವ್ರನ್ನ ಪರ್ಸ್ನಲಾಗಿ ಮೀಟ್ ಮಾಡಿರಲಿಲ್ಲ. ಫಸ್ಟ್ ಟೈಮ್ ನಾನು ಇಂಟ್ರೊಡ್ಯೂಸ್ ಮಾಡಿಕೊಂಡು ಈ ಥರದ್ದೊಂದು ಸಿನಿಮಾ ಮಾಡೋಣ ಅಂತ ಹೋಗಿದ್ದು ನೆನಪು. ಆ, Darshan ಸರ್ನ ಯಾಕೆ ಎಲ್ಲರೂ dboss ಅಂತಾರೆ, ಯಾಕೆ ತುಂಬ ಪ್ರೀತಿ ತೋರಿಸ್ತಾರೆ ಅಂತಂದರೆ, ಒಬ್ಬ ಇಂಡಸ್ಟ್ರಿಯಲ್ಲಿ ಇಪ್ಪತ್ತು ವರ್ಷದಿಂದ ನಾನಿದ್ದು, ಆ, ನನ್ನ ಅನುಭವ ಮತ್ತು ನಾನೇ ಮೂರ್ನಾಲ್ಕು ಸತಿ ಅವ್ರನ್ನ ಮೀಟ್ ಮಾಡಿದ್ಮೇಲೆ ನಾನು ಅವ್ರಿಗೆ ದೊಡ್ಡ ಫ್ಯಾನ್ ಆಗಿ ಕನ್ವರ್ಟ್ ಆಗ್ಬಿಟ್ಟಿದ್ದೀವಿ. ಅಷ್ಟರ ಮಟ್ಟಿಗೆ ಅವರು ಒಬ್ಬ ಹೊಸಬ್ರು ಯಾರಾದರೂ ಬರಲಿ, ಏನಾದರೂ ಬರಲಿ, ಅವ್ರನ್ನ ನಡ್ಸ್ಕೊಳ್ಳೋ ರೀತಿ ಇದೆಯಲ್ಲ, ಅದು ಅದ್ಭುತ. ಅದು ಅದು ಯಾವ ಥರ ಪ್ರೀತಿ ಅಂತ ಹೇಳೋಕ್ಕೆ ಅದು ಸಾಧ್ಯನೇ ಇಲ್ಲ. ಅದು ಇವಾಗ Yajamana ಅಂತ ಟೈಟ್ಲ್ ಇದೆಯಲ್ಲ, ಈ ಜಮಾನದ Yajamana ಅಂತಂದರೆ ಅವರು. ಯಾಕೆಂದರೆ ಫಸ್ಟ್ ಟೈಮ್ ನಾನು ಅವ್ರನ್ನ ಮೀಟ್ ಮಾಡಕ್ಕೆ ಹೋದಾಗ ನಾನು ಆ, ಒಂದು ಹತ್ತು ನಿಮಿಷ ಅವ್ರ ಶೂಟ್ ಮುಗಿಸ್ಕೊಂಡು ಜೊತೆಲಿ ಬಂದು ಕ್ಯಾರವನ್ನಲ್ಲೇ ಜೊತೆಲಿ ಕುತ್ಕೊಂಡು ಜೊತೆಲಿ ಊಟ ಮಾಡಿಸಿ ಸುಮಾರು ಹೊತ್ತು ಒಂದು ಅರ್ಧ ಗಂಟೆ ಮಾತಾಡಿ ಆಮೇಲೆ ಕಳಿಸಿದ್ರು. ಯಾಕೆಂದರೆ ಇವತ್ತಿನ ಸುಮಾರು ವರ್ಷಗಳಲ್ಲಿ ಸುಮಾರು ದಿನಗಳಲ್ಲಿ ಬೇರೆ ಬೇರೆ ಜೊತೆಲಿ ವರ್ಕ್ ಮಾಡಿರ್ತೀವಿ, ಅವ್ರು ಸರಿ ಇಲ್ಲ ಅನ್ನೋದಲ್ಲ, ಆದರೆ ಇವ್ರು ಗ್ರೇಟ್ ಅನ್ನೋದಕ್ಕೆ ಮತ್ತು ಇವ್ರು ಯಾಕೆ ನಾವು ನಾವೆಲ್ಲರೂ ಇವ್ರನ್ನ ಇಷ್ಟು ಯಾಕೆ ಪ್ರೀತಿಸ್ತೀವಿ ಅನ್ನೋದಕ್ಕೆ ಇದೆಲ್ಲ ಒಂದು ಉದಾಹರಣೆ. ಯಾಕೆಂದರೆ ಆ
ಆಮೇಲೆ ಇವಾಗ Darshan ಸರ್ಗೆ ಇವಾಗ ಟ್ರಾವೆಲ್ ಸ್ಟಾರ್ಟ್ ಆಗಿರೋದೊಂದು ಫೈವ್ ಮಂತ್ಸ್ ಬ್ಯಾಕು. ನನಗೆ Darshan ಸರ್ ಅಂದರೆ ಚಿಕ್ಕ ವಯಸ್ಸಿಂದ ಸ್ವಲ್ಪ ನ- ಇಷ್ಟ, ಅಂದರೆ ಭಯ ನಂಗೆ ಒಂದು ಸ್ವಲ್ಪ. ಸೊ ಸರ್ ಹೆವಿ ಹೈಟು, ನನಗೆ ಒಂಚೂರು ಭಯ ಆಗ್ತಾಯಿತ್ತು ಸರ್ ಹತ್ರ ಹೋಗೋಕ್ಕೆ. ಡ್ಯಾಡಿ ಹತ್ರ ಯಾವಾಗಲೂ ಹೇಳ್ತಾಯಿದ್ದೆ, ಕರ್ಕೊಂಡು ಹೋಗು ಕರ್ಕೊಂಡು ಹೋಗು, ಒಂದ್ಸತಿ ನೋಡ್ಬೇಕು Darshan ಸರ್ ಅಂತ. ಏ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಒಂದ್ಸತಿನೂ ಕರ್ಕೊಂಡು ಹೋಗಿಲ್ಲ. ಆಮೇಲೆ ನನ್ನ ಕ್ಲೋಸ್ ಫ್ರೆಂಡ್ ಶಕ್ತಿ ಅಂತ ಒಬ್ಬರಿದ್ದಾರೆ, ಅವರು Darshan ಸರ್ಗೂ ತುಂಬ ಗೊತ್ತಿರೋರು. ಸೊ ಅವರಿಂದ Darshan ಸರ್ನ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಗುರು ಸರ್ ಜೆಂಟಲ್ಮ್ಯಾನಲ್ಲಿ ಮುಹೂರ್ತ ನಡೀತಾ ಇತ್ತು. ಆ, ನಾನು Darshan ಸರ್ ಬಂದು ಹಿಂದೆ ನಿಂತ್ಕೊಂಡ್ಬಿಟ್ಟಿದ್ದೆ, ನನಗೊಂಥರ ಭಯ ಹೋಗೋಕೆ ಅಂತ.
ಗುರು ಸರ್ ಬಾಬಾ ಬಾಬಾ ಅಂತ ಕರ್ಕೊಂಡೋದ್ರು. ನಾನು ನಿಜವಾಗ್ಲೂ ಯಾರು ಸುಳ್ಳು ಹೇಳ್ತಾ ನಿಜ ಹೇಳ್ತಾ ಇದ್ದೀನಿ. ಮುಹೂರ್ತ ದಿವಸ Darshan ಸರ್ ತಗೊಬಿಟ್ಟು ಹಿಂದೆ ನಿಂತ್ಕೊಂಡೆ. ಗುರು ಸರ್ ಹೋಗು ಹೋಗು ಅಂದರು. ಸುಮ್ಮನೆ ನಿಂತ್ಕೊಂಡು ಸರ್ ಅಂದೆ. ಏ ಅಪ್ಪಿ ಏನಪ್ಪಿ ಹೆಂಗಿದ್ಯೋ, ಸಾಂಗ್ ಸಖತ್ತಾಗಿ ಮಾಡಿದೆ ಕಣೋ ಅಪ್ಪಿ ಅಂದರು. ಸರ್ ನಿಜವಾಗ್ಲೂ ಒಬ್ಬ ಒಬ್ಬ ಲೆಜೆಂಡು, ಒಬ್ಬ ಸೂಪರ್ ಸ್ಟಾರ್ ಬಂದ್ಬಿಟ್ಟು ನಮ್ಮಂಥ ಹೊಸ ಹುಡುಗರು ಹಂಗೆ ಹೇಳಿದಾಗ ಸರ್, ನಾನು ಪ್ರೊಡ್ಯೂಸರ್ ಮಗ ಆಗಿದ್ರು ನಾನು ಯಾವತ್ತು ಅಂದ್ಕೊಳ್ದೇನೆ ನಾನು ನಿಜವಾಗ್ಲೂ ಒಂದು ಹಾರ್ಡ್ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್ ನಿಜವಾಗ್ಲೂ ಆನೆಸ್ಟಾಗಿ. ಅಂಥವ್ರಿಗೆ ನಾನು Darshan ಸರ್ ಸಾಂಗ್ ನೋಡಿ ಅನ್ಕೊಂಡು ತುಂಬ ಚೆನ್ನಾಗಿ ಮಾಡಿದೆ ಕಣೋ ಅಪ್ಪಿ, ಖುಷಿಯಾಗಿದೆಯಾ, ಸೂಪರಾಗಿ ಮಾಡು ಅಂತ ಹೇಳಿದಾಗ ನಾನು ನಿಜವಾಗ್ಲೂ was taken aback by the just ಡ್ಯಾಡಿಗೆ ಬಂದು ಹೇಳಿ, ಡ್ಯಾಡಿ ಹಿಂಗೆ ಮಾತಾಡ್ಬಿಟ್ರೆ ಡ್ಯಾಡಿ ನಂಗೆ ತುಂಬ ಖುಷಿಯಾಗೋಯ್ತು ಅಂತ. ಆಮೇಲೆ ಇನ್ನೊಂದ್ಸತಿ ಸೆಟ್ಟಿಗೆ ಹೋಗ್ತೀನಿ ಅಂತ ಹೇಳಿದೆ ಸರ್ಗೆ. ಸಾರು ಆಯಿತು ಶಕ್ತಿಗೆ ಹೇಳಿದ್ರು ಬಾ ಆಯಿತು ಅಂತ. ಸೆಟ್ಟಿಗೆ ಒಂದೂವರೆಗೆ ಬರ್ತೀನಿ ಮೇಡಮ್, ನಾನು ಎರಡೂವರೆಗೆ ಹೋದೆ. ಸರ್ ಒಂದೇ ಮಾತು ಹೇಳಿದ್ದು, ಎಲ್ಲಪ್ಪಿ ಊಟಕ್ಕೆ ಬರ್ತೆ ಅಂದ್ಕೊಂಡಿದ್ದೆ, ಹತ್ತು ನಿಮಿಷ ಇದೆ ನಿಮಗೆ ಬರ್ತೆ ಅಂತ ಹತ್ತು ನಿಮಿಷ ಕಾಯ್ದ್ರಿ ಅಂದು. ಸರ್ ಸರ್ ಸಾರಿ ಸರ್, ಏನು ಸರ್ ನನಗೆ ಗೊತ್ತಾಗಿಲ್ಲ ಅಂದರು. ನಂಗೆ ನಿಜವಾಗ್ಲೂ ಖುಷಿ ಆಯಿತು. ನಿಜವಾಗ್ಲೂ ಹೇಳ್ಬೇಕಾದ್ರೆ ಒಂದು ಪಾಯಿಂಟಲ್ಲಿ ಹೇಳಿ ಮಾತು ಮುಗಿಸ್ತೀನಿ. ಡ್ಯಾಡಿ ಫಿಲಮ್ ಇಂಡಸ್ಟ್ರಿಗೆ ಬಂದಾಗ ಒಬ್ಬರು ಫ್ಯಾನ್ ಆಗಿ ತುಂಬ ಕಷ್ಟದಿಂದ ಬಂದು ವಿಷ್ಣು ಸರ್ ಅಂತ ನಮ್ಮ ಬಾಸ್ ವಿಷ್ಣು ಸರ್ ಅಂತ ಸೇರಿಕೊಂಡು ನಾವು ಇಂಡಸ್ಟ್ರಿಲಿ ಇವತ್ತು ಈ ಮಟ್ಟಕ್ಕೆ ಕಾರಣ ಬೆಳೆಯೋಕಂದ್ರೆ ನಮ್ಮ ವಿಷ್ಣು ಸರ್. ಸೊ ಡ್ಯಾಡಿಗೆ ಆ ನಮ್ಮ ವಿಷ್ಣು ಸರ್ ನಮ್ಮ ಆ Yajamana ನಮ್ಮ ಡ್ಯಾಡಿಗೆ ಸಪೋರ್ಟ್ ಮಾಡಿದ್ರು. ನನಗೆ ಅವ್ರ ಸಪೋರ್ಟ್ ಇದೆ. ನನಗೇನು ಖುಷಿ ಅಂದರೆ ನನಗೆ ಡಬಲ್ ಸಪೋರ್ಟು, ಡ್ಯಾಡಿಗೆ ಸಿಂಗಲ್ ಸಪೋರ್ಟ್ ಅಂದರೆ ನಿಜವಾಗ್ಲೂ Darshan ಸರ್ ಬಂದಿರಂತ ಹೇಳ್ತಲ್ಲ, ನಿಜವಾಗ್ಲೂ ನಾನು ಮನಸ್ಫೂರ್ತಿಯಾಗಿ ನಿಜವಾಗ್ಲೂ ಹೇಳ್ತೇನೆ, Darshan ಸರ್ ಯಾವ ರೇಂಜಿಗೆ ಸಪೋರ್ಟ್ ಮಾಡಿದೆ ಅಂದರೆ ನನಗೆ ಈ ಜನ್ರೇಷನ್ ನಮ್ಮ ಯೂತ್ Yajamana ಅವ್ರ ಸಪೋರ್ಟ್ ಇದೆ ಸರ್. ತುಂಬ thank you sir. ನಾನು ಎಂಥ ಹೊಸಬಾಗಿ ಒಬ್ಬ ಪ್ರೊಡ್ಯೂಸರ್ ಮಗ ಆದರೂ ಏನೇ ಸಿನಿಮಾ ಮಾಡಿ ಏನೇ ಎಫರ್ಟ್ ಹಾಕೋದನ್ನು ಅದನ್ನು ಒಂದು ನಾನಿದ್ದೀನಿ ಅಂತ ನಿಲ್ಸೋಕೆ ಒಬ್ಬರು ಯಾರು ಬೇಕು. ನನಗೆ Darshan ಸರ್ ನಿಜವಾಗ್ಲೂ ಆಗಿದ್ರು ಅಂತ ಹೇಳ್ತೀನಿ. ನಾನು ಸದಾಕಾಲ Darshan ಸರ್ ಜೊತೆ ಇರೋಕ್ಕೆ ಇಷ್ಟಪಡ್ತೀನಿ. ಜೈ ಬಾಸ್.
ಊಟ ಮಾಡಿಸ್ತಾರೆ, ಕಳಿಸಲ್ಲ. ಯಾಕೆಂದರೆ ಅವ್ರಿಗೆ ಅನ್ನೋದು ಬೆಲೆ ಗೊತ್ತಿದೆ. ಅಷ್ಟು ನೀನು ಯಾರೋದ್ರೂ Darshan ಅವರು ಊಟದ ಟೈಮ್ ಆಗಲಿ ಏನೇ ಆಗಲಿ ಊಟ ಮಾಡಿ ಏನಾದರೂ ಸಹಾಯ ಮಾಡುವಂಥ ಒಂದು ದೊಡ್ಡ ಮನೋಭಾವ ಚಿತ್ರರಂಗದಲ್ಲಿ ಅವ್ರದ್ದೇ ಆದ ಒಂದು ಅಜೆಂಡಾ ಇದೆ, ನೋ ಡೌಟು. ನಿಜವಾಗ್ಲೂ ನಿನ್ನೆ ನಾನು ಊಟ ಮಾಡಿದ್ರೆ ನಾನು ಬಿಡಲಿಲ್ಲ, ಊಟ ಮಾಡಿಸಿದ್ರು. ಯಾಕೆಂದರೆ Darshan ಅವ್ರು ಒಂದು ಅವ್ರಿಗೆ ಒಂದೇ ಒಂದು ಇಷ್ಟ, ಅವ್ರಿಗೆ ಇಷ್ಟ ಆದರೆ ಪಕ್ಕ ಕೊಡಿಸ್ಕೊತಾರೆ, ಇಷ್ಟ ಆಗಲಿ ನೀನು ಯಾವನಾದರೂ ದೂರ ತಳ್ಳಿಬಿಡ್ತಾರೆ. ಆ ಕ್ಯಾರೆಕ್ಟರ್ ಆ ಥರ. ಅದಕ್ಕೆ ಇಷ್ಟ ಬೀಳೋ ವ್ಯಕ್ತಿ ಆಗಬೇಕು. ಆಮೇಲೆ ಸುಳ್ಳು ಪಳ್ಳು ಹೇಳಿದ್ರೆ ಅವ್ರ ಹತ್ರ ನಡೆಯಲ್ಲ, ಗೊತ್ತಾಗೋಗ್ಬಿಡ್ತದೆ. ನಿಜ ಇದ್ದರೆ ಪ್ರಾಣ ಪ್ರಾಣ ಕೊಡ್ತಾರೆ, ದೂ ನೀನು ಕಳ್ಳ ಅಂತ ಗೊತ್ತಾ ದೂರ ಇಟ್ಟುಬಿಡ್ತಾರೆ, ಅಷ್ಟೇ ಅವ್ರ ಕ್ಯಾರೆಕ್ಟರ್. ಅದರಿಂದ ಅಂಥವ್ರು ಇವತ್ತು ದಯವಿಟ್ಟು ನೀನು ಓದ್ ಕೇಳಿದ ತಕ್ಷಣ Darshan ಅವರು ನಮಗೊಂದು ಮಾತು ಹೇಳ್ದಲೆ, ಬುಧವಾರ ಅನ್ಕೊಂಡೆ ಪಾಪ ಇರಲ್ಲ, ಇವತ್ತೇ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಶೂಟಿಂಗ್ನ ಸ್ವಲ್ಪ ಬೇಗ ಬೇಗ ಫಾಸ್ಟಾಗಿ ಮಾಡಿಸಿ ದಯವಿಟ್ಟು ಬಂದರು. ತುಂಬ thanks. ನಿಜವಾಗ್ಲೂ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. Darshan ಅವರು ನಮಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಹೊಸಬ್ರಿಗೂ ಬೆನ್ನು ತಟ್ಟಿ ಚಿತ್ರರಂಗದಲ್ಲಿ ಎಲ್ಲರೂ ಬೆಳೀಲಿ ಅಂತ ಬೆಳೆಸ್ಕೊಂಬರ್ತಾರೆ. ನಿಜವಾಗ್ಲೂ ಅವ್ರದ್ದೇ ಆದ ಒಂದು ತಂಡ ಇದೆ, ಅವರಿಂದ ಒಂದು ಪಡೆನೇ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಆಶೀರ್ವಾದ ನಿಜವಾಗ್ಲೂ ಇವತ್ತಿನ ದಿನ ಯೂತ್ಗೆ, ಜನ್ರೇಷನ್ಗೆ ಅವ್ರ ಆಶೀರ್ವಾದ ಸದಾ ಇರುತ್ತೆ. ಅವ್ರು ನಮ್ಮಂಥವ್ರಿಗೆ ನಿರ್ಮಾಪಕರಿಗೆ ಯಾವತ್ತೂ ಅಂದಾತರು, ನಿರ್ಮಾಪಕರನ್ನ ಅಂದಾತರು ಅಂತಾರೆ. ಅವ್ರು ಯಾವತ್ತೂ ನಿರ್ಮಾಪಕರ ಬಗ್ಗೆ ಅಪಾರವಾದ ಗೌರವ, ಪ್ರೀತಿ ಎಕ್ಸ್ಟ್ರಾ ಇಟ್ಟಿದ್ದಾರೆ. ಅವ್ರು ನಿರ್ಮಾಪಕ ಒಳ್ಳೇದಾಗಬೇಕು ಒಳ್ಳೇದಾಗಬೇಕು ಅಂತ ಯಾವಾಗಲೂ ಮನಸ್ಫೂರ್ತಿ ಅರ್ತಿರ್ತಾರೆ. ನಿಜವಾಗ್ಲೂ ಅದು ಖುಷಿಯಾಗುತ್ತೆ. ಯಾಕೆಂದರೆ ಅದು ಎಲ್ಲರಿಗೂ ಆ ಮನೋಭಾವ ಬರಲ್ಲ.
Darshan ಅವರಿಗೆ ಭಗವಂತ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಅವ್ರಿಗೆ ಅವ್ರ ಫ್ಯಾಮಿಲಿ ಚೆನ್ನಾಗಿಡಲಿ, ಇನ್ನೂ ನೂರಾರು ಸಿನಿಮಾ ಮಾಡಲಿ, ಅವರೆಲ್ಲ ಸಿನಿಮಾ ಈ Yajamana ದೊಡ್ಡ ಹಿಟ್ಟಾಗಲಿ ಅಂತ ಕೇಳ್ಕೊತ ಇವತ್ತು ಬಂದು ಈ ಇವತ್ತು ಏನು ಈ ಟ್ರೈಲರ್ ಲಾಂಚ್ ಮಾಡೋಕ್ಕೆ ಅವ್ರಿಗೆ ನಮ್ಮ ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ಶೂಟಿಂಗ್ ಮುಗಿಸ್ ಬರೋದು ಲೇಟ್ ಆಯಿತು. ಆ್ಯಕ್ಚುಲಿ ಅಲ್ಲಿ ಇಲ್ಲಿ ಅಂತಂದ್ರೆ ಇಲ್ಲ ಮಂಜಣ್ಣ, ನನಗೆ ಇಲ್ಲೇ ಆ್ಯಕ್ಚುಲಿ ಚಾನೆಲ್ಗಳದ್ದು ಇದಿದೆ, ಅದು ಯಜಮಾನದ ಪ್ರೆಸ್ ಮೀಟ್ ಇದೆ, ಸೊ ಅದಕ್ಕೆ ಇಲ್ಲೇ ಮಾಡ್ಕೊಂಬಿಡಿ, ಇಲ್ಲೇ ಬಂದ್ಬಿಡ್ತೀನಿ ಅಂತೇಳಿ. ಮೊದಲನೇದಾಗಿ ಪಡ್ಡೆ ಹುಲಿ ಇಡೀ ತಂಡಕ್ಕೆ ಆ, ಶುಭಾಶಯ ತಿಳಿಸ್ತೀನಿ. ಆಮೇಲೆ ಶ್ರೇಯಸ್ ಸ್ಪೆಷಲಿ ಇದು ಸ್ಪೆಷಲಿ ಹೇಳ್ತೀನಿ, ಸುಮ್ಮನೆ ಹಾಗೆ ಹೇಗೆ ಅಂತೂ ಬಂದಿಲ್ಲ ಅವರು. ನಿಜವಾಗ್ಲೂ ಟ್ರೇಲರ್ ನೋಡಿದಾಗ ನೆನ್ನೆನೇ ನಾನು ನೋಡಿದ್ದೆ ಸ್ವಲ್ಪ, ಆ್ಯಕ್ಚುಲಿ ಮಂಜಣ್ಣನ ಮೊಬೈಲಲ್ಲಿ ಒಂದು ಹಂಗೆ ಹಂಗೆ ಇತ್ತು ಅದರಲ್ಲಿ. ಸೊ ಅದ್ರಲ್ಲಿ ನೋಡಿದಾಗಲೇ ಭಾಳ ಖುಷಿ ಆಯ್ತು, ಯಾಕಂದ್ರೆ ವೆಲ್ ಪ್ರಿಪೇರ್ಡ್. ಆ್ಯಕ್ಚುಲಿ ಹೇಳ್ತೀನಿ ಅಲ್ಲ, ಯಾವಾಗ್ಲೂ ತರೋ ಆಗ್ಬೇಕು ಎಲ್ಲಿಗೆ ಬರ್ಬೇಕಾದ್ರೆ, ಇಲ್ಲ ಒಂದು ಫೀಲ್ಡ್ಗೆ ಇಳಿಬೇಕಾದ್ರೆ ಅದ್ರದ್ದೆಲ್ಲ ಆಟಗಳು ಗೊತ್ತಿರಬೇಕು ಅಂತ. ಆತನ ಕಣ್ಣು ತುಂಬಾ ಶಾರ್ಪ್ ಆಗಿದೆ, ಖಂಡಿತ ಹಂಗೆ ಮೇಂಟೈನ್ ಮಾಡು ಮನೆ, ರಿಯಲಿ ಗುಡ್. ಆಮೇಲೆ ಮೊದಲನೇ ಸಿನಿಮಾದಲ್ಲಿ ಒಂದು ಮೂರು ಗೆಟಪ್ ಟ್ರೈ ಮಾಡಿದ್ದಾರೆ. ಒಂದ್ರಲ್ಲಿ ಚಿಕ್ಕ ಹುಡುಗನ್ ತರ ಕಾಣಿಸ್ತಾರೆ, ಇನ್ನೊಂದ್ರಲ್ಲಿ ಸ್ವಲ್ಪ ಈಗ ರಾಕ್ ಸ್ಟಾರ್ ತರನು ಇದ್ದಾರೆ, ಒಂದು ಲವರ್ ಬಾಯ್ ತರನು ಇದ್ದಾರೆ. ಸೊ ಎಲ್ಲಾ ಶೇಡು ತೋರಿಸಿದ್ದಾರೆ. So all the all the all the best, ಒಳ್ಳೇದಾಗ್ಲಿ. ದೇಶಪಾಂಡೆ ಅವ್ರಿಗೂ ಅಷ್ಟೇನೆ, ನಾಯಕಿಯವ್ರಿಗೂ ಅಷ್ಟೇನೆ, ಆಮೇಲೆ ಇಡೀ ಚಿತ್ರತಂಡಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ, ಇದು ಒಳ್ಳೆ ಯಶಸ್ಸಾಗುತ್ತೆ. ಆಮೇಲೆ ಎಲ್ಲ ಹುಲಿನೂ ಇವರೇ ತಗೊಂಡ್ಬಿಟ್ರೆ ಆಕ್ಚುಲಿ ಬೇರೆ ಹುಲಿಗಳು ಏನ್ ಮಾಡ್ತೇವೆ ಅಂತ ಕೇಳ್ಬೇಕೀಗ. ಯಾಕಂದ್ರೆ ಸರ್ದೇಶ್ ಪಾಂಡೆ ಎಲ್ಲ ಇಟ್ಬಿಡಾಯ್ತು, ರಾಜ ಹುಲಿ ಇಟ್ಟಾಯ್ತು, ಈಗ ಪಡ್ಡೆ ಹುಲಿ, ಎಲ್ಲ ಹುಲಿಗಳಾಗೋಯ್ತು. ಇನ್ಯಾವ್ದಾದ್ರು ಹುಲಿ ಗಿಲಿ ಬಿಟ್ಟಿದ್ರೆ ಬಿಟ್ಬಿಡಿ ಸ್ವಾಮಿ, ನಾವಾರು ಒಂದು ಹುಲಿ ಹಿಡ್ಕೋತೀವಿ. <laughs> ನಾನು ಅದಕ್ಕೆ ಅವ್ನು ಯಾವಾಗ್ಲೂ ಬಂದು ಕೇಳಿದಾಗ, ನನಗೀಗ ಆಕ್ಚುಲಿ ಒಂದು ಹುಲಿ ತಂದು ಕೊಡು, ಅವಾಗ ಬರ್ತೀನಿ ಅಂತ. ಇನ್ನೂ ಹುಲಿ ಬರೋದ್ರಲ್ಲೇ ಇದೆ, ಹಾ ಆದಷ್ಟು ಬೇಗ ತಂದು ಕೊಟ್ಬಿಡುತ್ತೆ. ಸೊ ಇಡೀ ಚಿತ್ರತಂಡಕ್ಕೆ ಆಲ್ the best, ಒಳ್ಳೇದಾಗ್ಲಿ. ಆಮೇಲೆ ಮತ್ತೊಮ್ಮೆ ಕ್ಷಮೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.